Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರೋವಂಥ ಬೆಲ್ಲೈಕನ್ ಒತ್ತೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತು ನಾವು ಮಾತಾಡ್ತಾ ಇರೋ ವಿಶೇಷ ತಂತ್ರ ಇದು ಒಬ್ಬರು ಸಬ್ಸ್ಕ್ರೈಬರು ಕೇಳಿದ್ರು. ಏನು ಅಂತಂದರೆ, ಇದು ಎಲ್ಲರಿಗೂ ಯೂಸ್ ಆಗುವಂಥ ವಿಶೇಷ ತಂತ್ರ. ಏನು ಅಂತಂದರೆ, ಇವಾಗ ಯಾರನ್ನಾದರೂ ನಾವು ಪ್ರೀತಿ ಮಾಡ್ತೀವಿ, ಹೇಗಾದರೂ ಸರಿ ಅವರನ್ನು ಆಕರ್ಷಣೆ ಮಾಡ್ತೀವಿ, ಇಲ್ಲ ಆಕರ್ಷಣೆ ಮಾಡಿ ಅವ್ರನ್ನ ನಾವು ಪ್ರೀತಿ ಮಾಡೋ ಹಾಗೆ ಮಾಡ್ತೀವಿ, ಇಲ್ಲ ನಾವು ಆಟೋಮೆಟಿಕ್ಕಾಗಿ ಈಗ ಲವ್ ಮಾಡ್ತಾ ಇರ್ತೀರ ಹೇಳಿ, ಲವ್ ಮಾಡ್ತಾ ಇರೋರು ಶಾಶ್ವತವಾಗಿ ನಮ್ಮ ಜೊತೆಲಿರಬೇಕು. ಈಗ ಏನಾದರೂ ಒಂದು ರೀಸನ್ ಹೇಳಿ ಈಗ ಎರಡು ವರ್ಷ ಮೂರು ವರ್ಷ ಆ ಥರ ಕಂಪ್ಲೇಂಟ್ಗಳು ಬರ್ತಾ ಇರ್ತವೆ, ನನ್ನ ಹತ್ರನೂ ಕೇಳ್ತಾ ಇರ್ತಾರೆ. ಎರಡು ವರ್ಷ ಮೂರು ವರ್ಷ ಗ್ಯಾಪ್ ಕೊಟ್ಟು ಇದ್ದಕ್ಕಿದ್ದಾಗೆ ಏನೋ ಪ್ರಾಬ್ಲಮ್ ಇದೆ ಅಂತೇಳಿ ಅವರಿಂದ ದೂರ ಆಗ್ತಾರೆ. ಹಾಗೆ ಆಗಬಾರ್ದು ಅಂತಂದರೆ, ಅವರು ಯಾವುದೇ ಸಮಸ್ಯೆ ಬಂದರೂ ಅವರಿಂದ ದೂರ ಆಗಬಾರ್ದು ಅಂತಂದರೆ ನೀವು ಈ ತಂತ್ರವನ್ನು ಮಾಡ್ಬೋದು. ಸ್ನೇಹಿತರೆ, ನೀವು ಪ್ರೀತಿಸೋರನ್ನ ನೀವು ಪರ್ಮನೆಂಟಾಗಿ ಶಾಶ್ವತವಾಗಿ ನಿಮ್ಮ ಹತ್ರ ಉಳಿಸ್ಕೊಳ್ಳೋಕ್ಕೆ ಈ ತಂತ್ರ ನಿಮಗೆ ಸಹಾಯ ಮಾಡುತ್ತೆ, ಸರಿನಾ? ಇದನ್ನು ನೀವು ಯಾವ ರೀತಿ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು. ಇದು ಕಾಮಧೇನು ಮನೋತಂತ್ರ ಅಂತ, ಇದು ಕೂಡ ತುಂಬ ಪವರ್ಫುಲ್ಲು. ಆದರೆ ಇದನ್ನು ಪ್ರತಿದಿನ ಮಾಡಬೇಕು. ನೀವು ಅವ್ರನ್ನ ನೆನೆಸ್ಕೊಂಡು ಅವರಿಗೋಸ್ಕರ, ನೀವು ಪ್ರೀತಿಸೋರಿಗೋಸ್ಕರ ಪ್ರತಿದಿನ ಇದನ್ನು ನೀವು ಮಾಡ್ತಾ ಬರಬೇಕು. ಸ್ನೇಹಿತರೆ, ಈ ತಂತ್ರವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಇದನ್ನು ಬಳಸ್ಕೊಂಡು ನಾವು ಪ್ರೀತಿಸೋರನ್ನ ಶಾಶ್ವತವಾಗಿ ಉಳಿಸ್ಕೋಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಸ್ನೇಹಿತರೆ, ನೀವು ಈ ತಂತ್ರದಲ್ಲಿ ಮಾಡಬೇಕಾಗಿರೋದು ಇಷ್ಟೇ. ನೀವು ಬೆಳಗ್ಗೆ ಎದ್ದೇಳ್ತೀರ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಹೀಗೆ ಎರಡೂ ಕೈಗಳನ್ನು ಹೀಗೆ ಹೀಗೆ ಮುಖವನ್ನು ಮುಚ್ಕೊಂಡು ಕಣ್ಣು ಮುಚ್ಕೊಂಡು ನೀವು ಇಷ್ಟಪಡುವಂಥ ಹುಡುಗಿಯ ಅಥವಾ ಹುಡುಗನ ಮುಖವನ್ನು ನೀವು ಮನಸ್ಸಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ಅವರ ಮುಖವನ್ನು ನೀವು ನೆನೆಸ್ಕೊಂಡು ನೀವು ಈ ಮಂತ್ರವನ್ನು ಕಣ್ಣು ಮುಚ್ಕೊಂಡು ಇಪ್ಪತ್ತೊಂದು ಸಲ ಹೇಳ್ತಾ ಬರಬೇಕು. ಸ್ನೇಹಿತರೆ, ಆ ಮಂತ್ರ ಹೇಗಿದೆ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಂಡು ಆಮೇಲೆ ಇದನ್ನು ಹೇಳಿ. ಓಂ ಕಾಮಧೇನುವೇ ನಮಃ ನಿತ್ಯ ಸ್ನೇಹಂ ಬಲಮೇ ದೇಹಿ ಅಂತ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇದಾದಮೇಲೆ ನೀವು ಒಂದು ಲವಂಗವನ್ನು ಕೈಲಿ ಹಿಡ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಆ ಹುಡುಗಿಯ ಹೆಸರನ್ನು ನೀವು ಧ್ಯಾನ ಮಾಡಬೇಕಾಗತ್ತೆ. ಮನಸ್ಸಿನಲ್ಲಿ ಕೇಳ್ಕೋಬೇಕಾಗತ್ತೆ, ಆ ಹುಡುಗಿ ಯಾವತ್ತು, ಈಗ ನಾನು ಇಷ್ಟಪಡ್ತಾ ಇರುವಂಥ ಇಂಥ ಹುಡುಗ ಇಂಥ ಹುಡುಗಿ ಯಾವತ್ತು ನನ್ನ ಜೀವನದಿಂದ ದೂರ ಆಗದೆ ಇರಲಿ ಅಂತ ನೀವು ಆ ಲವಂಗವನ್ನು ಹಿಡ್ಕೊಂಡು ಅವಳ ಹೆಸರನ್ನು ನೀವು ಧ್ಯಾನ ಮಾಡಬೇಕಾಗತ್ತೆ. ಅವಳ ಬಗ್ಗೆ ನೀವು ಈ ರೀತಿ ಈ ರೀತಿಯಲ್ಲಿ ಕೋರ್ಕೋಬೇಕಾಗತ್ತೆ. ಆಮೇಲೆ ಈ ಲವಂಗವನ್ನು ನೀವೇನು ಮಾಡಬೇಕು, ಯಾವುದಾದ್ರೂ ಗಿಡಗಳ ಕೆಳಗಡೆ ಹಾಕ್ಬಿಡಿ, ಸರಿನಾ? ಪ್ರತಿದಿನ ಇದನ್ನು ಮಾಡಿ. ಸ್ನೇಹಿತರೆ, ನೀವು ಪ್ರೀತಿಸೋರನ್ನ ನೆನೆಸ್ಕೊಂಡು ರಾತ್ರಿ ಮಲ್ಕೊಳ್ಳೋವಾಗ ಈ ಅಫರ್ಮೇಷನನ್ನು ಹೇಳಬೇಕಾಗತ್ತೆ. ಪ್ರತಿದಿನ ಹನ್ನೊಂದು ಸಲ ಹೇಳಿ. ಈಗ ನೀವು ಇಷ್ಟಪಡುವಂಥ ಹುಡುಗಿನ ನೀವು ನೆನೆಸ್ಕೊಳ್ಳಿ, ನಾನು ಈ ರೀತಿ ಇಷ್ಟಪಟ್ಟಿದ್ದೀನಿ, ಇಂಥ ಹುಡುಗಿಯನ್ನು ಇಷ್ಟಪಟ್ಟಿದ್ದೀನಿ, ಅವಳು ನನ್ನನ್ನು ತುಂಬ ಪ್ರೀತಿಸ್ತಾಳೆ, ನಾನು ಅವಳನ್ನ ತುಂಬ ಪ್ರೀತಿಸ್ತೀನಿ, ನಾವಿಬ್ಬರು ಯಾವತ್ತೂ ದೂರ ಆಗಲ್ಲ, ನಾವಿಬ್ಬರು ಸಂಬಂಧ ಯಾವಾಗಲೂ ಹೀಗೆ ಕೊನೆವರೆಗೂ ಇರುತ್ತೆ ಅಂತ ನೀವು ಈ ಅಫರ್ಮೇಷನನ್ನು ಮಾಡಿಕೊಂಡು ನೀವು ಪ್ರೀತಿಸೋರ್ಗೋಸ್ಕರ ಅಫರ್ಮೇಷನ್ ಮಾಡಿಕೊಂಡು ನೀವು ಅದನ್ನು ಹನ್ನೊಂದು ಸಲ ಹೇಳ್ತಾ ಬರಬೇಕಾಗತ್ತೆ.
ಮಲ್ಕೊಳ್ಳೋಕ್ಕೂ ಮುಂಚೆ, ಸರಿನಾ? ಇದನ್ನು ನೀವು ಹೇಳ್ಕೊಂಡು ಬನ್ನಿ. ಈಗ ತುಂಬ ಇಂಪಾರ್ಟೆಂಟು ಮುಖ್ಯ ಸೂಚನೆಯನ್ನು ಕೊಡ್ತೀನಿ. ಏನು ಅಂತಂದರೆ ಸ್ನೇಹಿತರೆ, ಮುಖ್ಯವಾದ ಸೂಚನೆ ಏನು ಅಂದರೆ, ನೀವು ಈ ತಂತ್ರ ಮಾಡಬೇಕಾದ್ರೆ ಯಾರಿಗೂ ಹೇಳಬಾರ್ದು, ಸರಿನಾ? ನೀವು ಸೈಲೆಂಟಾಗಿ ಯಾರಿಗೂ ಗೊತ್ತಾಗದೇ ಇರೋ ರೀತಿಯಲ್ಲಿ ನೀವು ಇದನ್ನು ಮಾಡ್ಕೊಂಡು ಬನ್ನಿ. ಆಮೇಲೆ ಏನು ಮಾಡಬೇಕು, ನೀವು ಈ ಮಂತ್ರ ಹೇಳ್ಕೊಂಡು ಈಗ ಲವಂಗ ಯೂಸ್ ಮಾಡ್ತೀರಲ್ವಾ, ಲವಂಗನ ನೀವು ಶುಕ್ರವಾರ ಅಥವಾ ಮಂಗಳವಾರ ಹೊಸದನ್ನು ತಗೊಂಡ್ರೆ ಸಾಕು. ಪ್ರತಿದಿನ ಒಂದನ್ನೇ ಬಳಸಿ, ತೊಂದರೆ ಇಲ್ಲ. ಶುಕ್ರವಾರ ಅಥವಾ ಮಂಗಳವಾರ ನೀವು ಇದನ್ನು ಗಿಡದ ಹತ್ರ ಹಾಕ್ಬಿಟ್ಟು ಹೊಸದನ್ನು ತಗೋಬೋದು. ಪ್ರತಿದಿನ ಅದನ್ನು ಬದಲಾಯಿಸುವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ನೀವು ಇದನ್ನು ಒಂದು ಸಲ ಶುರು ಮಾಡಿದ್ರೆ, ನೀವು ಶುಕ್ರವಾರನೇ ಶುರು ಮಾಡಿ, ಶುಕ್ರವಾರನೇ ಶುರು ಮಾಡಿ. ನೀವು ಈ ಶುಕ್ರವಾರ ಇದನ್ನು ಶುರು ಮಾಡಿದ ಮೇಲೆ ಕಂಟಿನ್ಯೂಸ್ ಆಗಿ ಇದನ್ನು ಮಾಡೋದು ತುಂಬ ಮುಖ್ಯ, ಸರಿನಾ? ನಿಮ್ಮ ಪ್ರೀತಿಸೋರ್ನ ನಿಮ್ಮ ಹತ್ರ ಶಾಶ್ವತವಾಗಿ ಉಳಿಸ್ಕೊಳ್ಳೋಕ್ಕೆ ಈ ಪ್ರೀತಿಯ ತಂತ್ರವನ್ನು ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ನೀವು ಪ್ರೀತಿಸೋರ್ಗೋಸ್ಕರ ಇದು ನಾನು ಸಿಂಪಲ್ ಟೆಕ್ನಿಕನ್ನು ಕೊಟ್ಟಿರೋದು. ಸ್ನೇಹಿತರೆ, ನಿಮಗೆ ಇದಕ್ಕಿಂತನೂ ಪವರ್ಫುಲ್ ಟೆಕ್ನಿಕ್ ಬೇಕಾ? ನೀವು ನನಗೆ ಕಾಮೆಂಟಲ್ಲಿ ತಿಳಿಸ್ಬೋದು, ಸರಿನಾ? ನೀವು ಇದಕ್ಕಿಂತನೂ ಪವರ್ಫುಲ್ ಆಗಿರುವಂಥ ವಿಶೇಷ ತಂತ್ರ ರಹಸ್ಯನ ತಿಳಿಸ್ಕೊಡಿ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ನಿಮ್ಮ ಯಾರಿಗೆ ಅಗತ್ಯ ಇದೆಯೋ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿ, ಸರಿನಾ? ಇದೇ ಥರದ ಸ್ಪಿರಿಚುಯಾಲಿಟಿ manifestation ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿ. ಮತ್ತೆ ನಾನು ವಿಶೇಷ ತಂತ್ರ ರಹಸ್ಯ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all.